ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ LESSON BASED ASSESSMENT ಪಾಠಾಧಾರಿತ ಮೌಲ್ಯಮಾಪನದ ಬಗ್ಗೆ ಈಗ ಆಲ್ರೆಡಿ ನಾನು ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೆ. ಅದಕ್ಕೆ ಪೂರಕವಾಗಿ DSERTಯಿಂದ ಬಂದಿರತಕ್ಕಂಥ ಒಂದು ಅಧಿಕೃತ ಆದೇಶದ ಅನುಸಾರ ಅದರಲ್ಲಿ ಏನೇನು ಮಾಹಿತಿಗಳನ್ನು ನೀಡಲಾಗಿದೆ ಅಂತಕ್ಕಂಥ ವಿಚಾರವನ್ನು ತಮ್ಮೊಡನೆ ಹಂಚಿಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, LESSON BASED ASSESSMENT ಇದು 1ರಿಂದ 10ನೇ ತರಗತಿಯ ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗುತ್ತೆ. ಎರಡನೆಯದು, 1ರಿಂದ 3ನೇ ತರಗತಿ ನಲಿಕಲಿ ಏನಿದೆ, ಆ ನಲಿಕಲಿಯನ್ನು ಬಿಟ್ಟು ಇನ್ನು ಉಳಿದಂತೆ 1ರಿಂದ 10ನೇ ತರಗತಿಯ ರಾಜ್ಯ ಪಠ್ಯಕ್ರಮವನ್ನು ಬೋಧಿಸ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಈ ಒಂದು LBA lesson based assessment ಸಂಬಂಧಪಟ್ಟಂಥ ಮಾಹಿತಿ ಏನಿದೆ ಇದು ಅನ್ವಯ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಪಾಠಾಧಾರಿತ ಮೌಲ್ಯಾಂಕನದ ಉದ್ದೇಶಗಳೇನು ಅಂತಕ್ಕಂಥದ್ದು ನಿಮಗೆ ಈಗ ಆಲ್ರೆಡಿ ಕೂಡ ಗೊತ್ತಿದೆ. ವಿದ್ಯಾರ್ಥಿಗಳಲ್ಲಿ ಒಂದು ಗುಣಾತ್ಮಕವಾದ ಕಲಿಕೆಯನ್ನು ನೀಡ್ತಕ್ಕಂಥದ್ದು ಮತ್ತು ನಿರಂತರ ಮತ್ತು ವ್ಯಾಪಕವಾದಂಥ ಒಂದು ಮೌಲ್ಯಮಾಪನವನ್ನು ಮಾಡ್ತಕ್ಕಂಥದ್ದು ಉದ್ದೇಶ. ಮತ್ತು ಕಲಿಕಾ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಗೆ ಇದನ್ನು LBAಯಲ್ಲಿ ಕೊಟ್ಟಿರ್ತಕ್ಕಂಥ DSERTಯಿಂದ ಅಧಿಕೃತವಾಗಿ ನೀಡಿರ್ತಕ್ಕಂಥ ಒಂದು ಪ್ರಶ್ನೆಕೋಟಿಗಳನ್ನು ಬಳಸಿಕೊಂಡು ತರಗತಿ ಪ್ರಕ್ರಿಯೆ ಮತ್ತು ವಿದ್ಯಾರ್ಥಿಗಳ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಈ LBA ಮುಖ್ಯ ಉದ್ದೇಶ ಆಗಿದೆ. ಪ್ರತಿ ಹಂತದ ವಿದ್ಯಾರ್ಥಿಯ ಕಲಿಕೆಯನ್ನು ಪೋಷಕರ ಗಮನಕ್ಕೆ ತರ್ತಕ್ಕಂಥದ್ದು, ಆ ಮೂಲಕ ವಿದ್ಯಾರ್ಥಿಗಳ ಕಲಿಕಾ ಕೊರತೆಯನ್ನು ನೀಗಿಸಬೇಕು ಅಂತಕ್ಕಂಥದ್ದು ಇದರ ಮೂಲ ಉದ್ದೇಶ. ಈಗ ಪಾಠಾಧಾರಿತ ಮೌಲ್ಯಾಂಕನದ ಪ್ರಶ್ನೆಕೋಟಿ ಸ್ವರೂಪ ಮತ್ತು ಅವುಗಳನ್ನು ಬಳಸ್ತಕ್ಕಂಥದ್ದು ಹೇಗೆ? ಆ್ಯಕ್ಚುಲಿ ಇದು ಶಿಕ್ಷಕರಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅದರ ಒಂದು ಬಳಕೆ, ಯಾವ ರೀತಿ ಅದನ್ನು ಬಳಸ್ಕೋಬೇಕು, ನಾವು ತರಗತಿ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಯಲ್ಲಿ ಯಾವ ರೀತಿ ಬಳಸ್ಕೋಬೇಕು ಪ್ರಶ್ನೆಕೋಟಿಯನ್ನು. ಪ್ರತಿ ಪಾಠದ ಪಠ್ಯ ವಿಷಯ ಹಾಗೂ ಕಲಿಯುವಿನ ಫಲ ಕಲಿಕಾಂಶಗಳನ್ನು ಮ್ಯಾಪ್ ಮಾಡಿಕೊಂಡು ನೋಡಿ ಇಲ್ಲಿ ಏನನ್ನು ಕೊಟ್ಟಿದ್ದಾರೆ, ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರಶ್ನೆ ಕೋಟಿಯನ್ನು ರಚನೆ ಮಾಡಲಾಗಿದೆ. ಮತ್ತು ಅಲ್ಲಿ ಸುಲಭ, ಕಠಿಣತೆ ಮತ್ತು ಸಾಧಾರಣ ಈ ಎಲ್ಲ ಥರದ ಪ್ರಶ್ನೆಗಳನ್ನು ಕೂಡ ಪ್ರಶ್ನೆ ಕೋಟಿಯಲ್ಲಿ ಈಗ ಆಲ್ರೆಡಿ DSERT ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ನೋಡಿ, ಪ್ರತಿ ಪಾಠವನ್ನು ಸಮಗ್ರವಾಗಿ ಪರಿಗಣಿಸಿ 1ರಿಂದ 7ನೇ ತರಗತಿವರೆಗೆ ವಸ್ತುನಿಷ್ಠ ಪ್ರಶ್ನೆಗಳನ್ನು, ವಿವರಣಾತ್ಮಕ ಪ್ರಶ್ನೆಗಳನ್ನು ರಚಿಸಲಾಗಿದೆ. ಇದು 1ರಿಂದ 7 ಅಂದರೆ 1ರಿಂದ 10ರವರೆಗೂ ಕೂಡ ನೀವು ಈಗ ಆಲ್ರೆಡಿ ಪ್ರಶ್ನೆ ಕೋಟಿಯನ್ನು ನೋಡಿದರೆ ಅಲ್ಲಿ ಅರ್ಥ ಆಗುತ್ತೆ. ಅಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳಿರ್ತವೆ, ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ಸರಿತಪ್ಪು ಪ್ರಶ್ನೆಗಳಿರ್ತವೆ, ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ, ಎರಡು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ, ನಾಲ್ಕೈದು ವಾಕ್ಯಗಳಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಿ, ಈ ಥರದ ಎಲ್ಲ ಥರದ ಪ್ರಶ್ನೆಗಳನ್ನು ಅಲ್ಲಿ ನೀಡಲಾಗಿದೆ. ಅಂದರೆ ಇವುಗಳನ್ನು ಬಳಸಿಕೊಳ್ತಕ್ಕಂಥದ್ದು ಹೇಗೆ ನೋಡು, ಈ ಒಂದು ಪ್ರಶ್ನೆ ಕೋಟಿಯಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ತಾವು ಗಮನಿಸ್ತಾ ಇದ್ದೀರಿ, ಕಲಿಕಾ ಪ್ರಕ್ರಿಯೆಯ ಮೌಲ್ಯಾಂಕನಗಳಲ್ಲಿ ಪ್ರಶ್ನೆ ಕೋಟಿಗಳಲ್ಲಿನ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಬಳಸಿಕೊಳ್ಳುವುದು, ಇದನ್ನು ಶಿಕ್ಷಕರು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಪ್ರತಿ ಘಟಕಕ್ಕೂ ಕೂಡ ಘಟಕ ಪರೀಕ್ಷೆಗಳನ್ನು ಮಾಡಬೇಕು. ಅದು 25 ಅಂಕಗಳಿಗೆ. ತಾವು ಗಮನಿಸ್ತೀರಿ, 1ರಿಂದ 5ನೇ ತರಗತಿಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ಒಳಗೊಂಡ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಈ ಒಂದು ಘಟಕ ಪರೀಕ್ಷೆನ ಪ್ರತಿ ಘಟಕಕ್ಕೂ ಮಾಡಬೇಕು. ನಂತರ FA1, FA2, FA3, FA4, SA1, SA2 ಇವೆಲ್ಲದಕ್ಕೂ ಕೂಡ ಈ ಪ್ರಶ್ನಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ಕಡ್ಡಾಯವಾಗಿ ನಾವು ಬಳಸಿಕೊಳ್ಳಬೇಕು. ಈ 1ರಿಂದ 5ನೇ ತರಗತಿಗೆ 25 ಅಂಕಗಳಿಗೆ ನಾವು ಘಟಕ ಪರೀಕ್ಷೆಯನ್ನು ಮಾಡ್ತೀವಿ. ಆ ಬಂದಂಥ ಅಂಕಗಳನ್ನು SATSನಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಆದರೆ ಈ ಒಂದು 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ, 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೂ ಕೂಡ 25 ಅಂಕಗಳ ಒಂದು ಘಟಕ ಪರೀಕ್ಷೆಯನ್ನು ಮಾಡ್ತೀವಿ. ಆದರೆ 20 ಅಂಕಗಳನ್ನು ನಾವು ಏನು LBA lesson based ಅಸೆಸ್ಮೆಂಟ್ನ ಪ್ರಶ್ನಾಕೋಟಿ ಏನಿದೆ ಅದರಲ್ಲಿ 20 ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ. ಹಾಗಾದರೆ ಇನ್ನು 5 ಪ್ರಶ್ನೆಗಳು ಯಾವುವು? ಆ 5 ಪ್ರಶ್ನೆಗಳು ಮರುಸಿಂಚನ ಅಂತೇಳಿ ಅದನ್ನು ಕೂಡ DSIT ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ಪ್ರಶ್ನೆಗಳನ್ನ 5 ಅಂಕಗಳಿಗೆ ಆ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಳ್ಬೇಕು. ಏನಿದು ಮರುಸಿಂಚನ? ಮರುಸಿಂಚನ ಅಂತ ಅಂದರೆ ಏನೂ ಅಲ್ಲ, ಆ ಹಿಂದಿನ ತರಗತಿಯ ಕಲಿಕಾ ಫಲಗಳನ್ನು ಆಧರಿಸಿದಂಥ ಪ್ರಶ್ನೆಗಳನ್ನೇ ಅಲ್ಲಿ ನೀಡಲಾಗಿದೆ. ಹಾಗಾಗಿ 1ರಿಂದ 5ನೇ ತರಗತಿಗೆ 25 ಅಂಕಗಳು ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ಬಳಸಿಕೊಳ್ಬೇಕು. 6ರಿಂದ 10ನೇ ತರಗತಿಗೆ 20 ಅಂಕಗಳಿಗೆ ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥವುಗಳನ್ನ LBAನಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ಬಳಸ್ಕೊಳ್ಬೇಕು. ಇನ್ನು 5 ಅಂಕಗಳಿಗೆ ಮರುಸಿಂಚನ ಸಾಹಿತ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಬಳಸ್ಕೋಬೇಕು. ಆ ಮರುಸಿಂಚನದ ಪ್ರಶ್ನೆ ಕೋಟಿಯನ್ನು ಕೂಡ ಈಗ ಆಲ್ರೆಡಿ DSIT ವೆಬ್ಸೈಟ್ನಲ್ಲಿ ಲಭ್ಯವಿದೆ. ನಂತರ ನೋಡಿ, 8, 9, 10ನೇ ತರಗತಿಗೆ ಪ್ರಶ್ನೆ ಪತ್ರಿಕೆಗಳನ್ನು ಯಾವ ರೀತಿ ಸಿದ್ಧಪಡಿಸ್ಕೋಬೇಕು ಅಂತಕ್ಕಂಥದ್ದು. ಅಂದರೆ 10ನೇ ತರಗತಿಯ ಒಂದು ವಾರ್ಷಿಕ ಪರೀಕ್ಷೆಯನ್ನು ವಿದ್ಯಾರ್ಥಿಗಳನ್ನು ಎದುರಿಸುವ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲಿ ಅವರನ್ನು ಸಜ್ಜುಗೊಳಿಸುವ ನಿಟ್ಟಿನಲ್ಲಿ 10ನೇ ತರಗತಿಯ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರುತ್ತೋ ಅದೇ ರೀತಿ 8, 9, 10ನೇ ತರಗತಿಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಾವು ರೂಪಿಸ್ಕೊಳ್ಬೇಕಾಗುತ್ತೆ. 1 ಅಂಕದ MCQs and 1, 1, 2, 3, 4 ಮತ್ತು 5 ಅಂಕದ ಪ್ರಶ್ನೆಗಳು, 1 ಅಂಕದ, 2 ಅಂಕದ, 3 ಅಂಕದ ಮತ್ತು 4 ಮತ್ತು 5 ಅಂಕದ ಪ್ರಶ್ನೆಗಳು ಇರೋ ರೀತಿಯಲ್ಲಿಯೇ ಇಲ್ಲಿ 20 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಕೋಬೇಕು. ಇನ್ನು 5 ಅಂಕದ ಮಾಮೂಲಿ ಮರುಸಿಂಚನದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ರಚಿಸ್ಕೊಳ್ಬೇಕು. ಸೊ ಪಾಠಾಧಾರಿತ ಮೌಲ್ಯಾಂಕನದ ಅಂಕಗಳನ್ನು SATS ತಂತ್ರಾಂಶದಲ್ಲಿ ದಾಖಲಿಸಬೇಕಾಗತ್ತೆ. ಪ್ರತಿ ಪಾಠದ SATS ಪಾಠದ ಘಟಕ ಪರೀಕ್ಷೆ ಅಂಕಗಳನ್ನು SATSನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಪ್ರತಿಯೊಬ್ಬ ಶಿಕ್ಷಕರೂ ಕೂಡ ಆ ಸ್ಯಾಟ್ಸನ್ನು ಓಪನ್ ಮಾಡುವ ರೀತಿಯಲ್ಲಿ ಸಾಫ್ಟ್ವೇರ್ನ ಸಿದ್ಧಪಡಿಸಲಾಗುತ್ತೆ ಅಂತೇಳಿ DSERT ಹೇಳಲಾಗಿದೆ.
ಯಾಕೆ ಈ ಘಟಕ ಪರೀಕ್ಷೆ ಎಲ್ಲ ಅಂಕಗಳನ್ನು ಕೂಡ SATSನಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ ಅಂತಂದರೆ, ಆ ಮಕ್ಕಳ ಕಲಿಕಾ ಸಾಧನೆಯನ್ನು ಆಧರಿಸಿ average, below average and above average ವಿದ್ಯಾರ್ಥಿಗಳನ್ನು ಗುರುತಿಸಿಕೊಂಡು ಅವರಿಗೆ ವಿವಿಧ ಚಟುವಟಿಕೆಗಳ ಮೂಲಕ ಆ ಮಕ್ಕಳಲ್ಲಿ ಮತ್ತಷ್ಟು ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಈ ಒಂದು ಘಟಕ ಪರೀಕ್ಷೆಗಳ ಮತ್ತು LBA ಮೂಲ ಉದ್ದೇಶ ಆಗಿದೆ. ಇಲ್ಲಿ ಮುಖ್ಯ ಶಿಕ್ಷಕರ ಒಂದು ಕರ್ತವ್ಯ ಏನಪ್ಪ ಅಂತಂದರೆ, ಮುಖ್ಯ ಶಿಕ್ಷಕರು ತಮ್ಮ ಬೋಧನಾ ವಿಷಯವನ್ನು, ತಮ್ಮ ಅದು ಯಾವ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟನ್ನು ಕಡ್ಡಾಯವಾಗಿ ಅವರೇ ಬೋಧನೆಯನ್ನು ಮಾಡಬೇಕಾಗುತ್ತೆ. ಜೊತೆಗೆ ಈ ಪ್ರಶ್ನೆ ಕೋಟಿಯನ್ನು ಅವಲೋಕಿಸಿ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ ಮತ್ತು ಅದರ ಪ್ರಗತಿಯ ಬಗ್ಗೆ ನಿರಂತರವಾಗಿ ಅವರ ಅವಲೋಕನವನ್ನು ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ನಿರಂತರವಾಗಿ ಪೋಷಕರ ಗಮನಕ್ಕೆ ತಂದು ನಿಧಾನ ಕಲಿಕೆ ಮತ್ತು ಮಕ್ಕಳ ಕಲಿಕಾ ಪ್ರಗತಿಗೆ ಪೋಷಕರ ಸಹಕಾರವನ್ನು ಕೂಡ ಪಡ್ಕೋಬೇಕು. ಅಷ್ಟೇ ಅಲ್ಲ, ಪೋಷಕರ ಮತ್ತು ತಾಯಂದಿರ ಮತ್ತು SDMC ಸಭೆಗಳಲ್ಲಿಯೂ ಕೂಡ ಈ LBA ಬಗ್ಗೆ, LBA ಪ್ರಶ್ನೆಕೋಟಿಯ ಬಗ್ಗೆ, LESSON BASED ASSESSMENT ಪ್ರಶ್ನೆಕೋಟಿಯ ಬಗ್ಗೆ ಚರ್ಚಿಸಿ ಅವರಲ್ಲಿಯೂ ಕೂಡ ಅರಿವು ಮೂಡಿಸ್ತಕ್ಕಂಥದ್ದು ಮುಖ್ಯ ಶಿಕ್ಷಕರ ಮೂಲ ಉದ್ದೇಶ ಆಗಿದೆ. ಇಲ್ಲಿ ಟೋಟಲಿ ಮುಖ್ಯವಾಗಿ ಏನಂತ ಅಂದರೆ, ನಾವು ಕಲಿಕಾ ಪ್ರಕ್ರಿಯೆ ಮತ್ತು ಮೌಲ್ಯಮಾಪನ ಪ್ರಕ್ರಿಯೆಗಳಲ್ಲಿ ಕಡ್ಡಾಯವಾಗಿ LBA ಪ್ರಶ್ನೆಕೋಟಿಯನ್ನೇ ನಾವು ಬಳಸ್ಕೋಬೇಕು. 1ರಿಂದ 7ನೇ ತರಗತಿಯವರೆಗೆ, 1ರಿಂದ 5ನೇ ತರಗತಿಯವರೆಗೆ 25 ಅಂಕಗಳಿಗೂ ಕೂಡ ಈ LBA ಪ್ರಶ್ನೆಕೋಟಿಯನ್ನೇ ಬಳಸ್ಕೋಬೇಕು. 6ರಿಂದ 10ನೇ ತರಗತಿಯವರೆಗೆ 20 ಅಂಕಗಳನ್ನು ಪ್ರಶ್ನೆ ಕೋಟಿಯಲ್ಲಿ ಪ್ರಶ್ನೆಗಳು ತೆಗೆದುಕೊಳ್ಬೇಕು. ಇನ್ನು 5 ಅಂಕಗಳನ್ನು ಮರುಸಿಂಚನದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಬಳಸ್ಕೋಬೇಕು. 8, 9, 10ರಲ್ಲಿ ಸೇಮ್ 20 + 5. ಆದರೆ 8, 9, 10ರ ಪ್ರಶ್ನೆ ಪತ್ರಿಕೆಯ ಸ್ವರೂಪ SSLCಯ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರುತ್ತೆ, ಬಹು ಆಯ್ಕೆ 1 ಅಂಕದು, 2 ಅಂಕದು, 3 ಅಂಕದು, 4 ಮತ್ತು 5 ಅಂಕದ ಪ್ರಶ್ನೆಗಳು ಇರೋ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಶ್ನೆ ಕೋಟಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನೇ ಬಳಸಿಕೊಂಡು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಈ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟಿಗೆ DSERTಯಿಂದ ಬಂದಂಥ ಅಧಿಕೃತ ಮಾಹಿತಿಯನ್ನು ಒಳಗೊಂಡಂಥ ಮಾಹಿತಿಯಾಗಿತ್ತು. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.